Rave ಪಾರ್ಟಿಯಲ್ಲಿ ಕರ್ನಾಟಕದ ರಾಜಕಾರಣಿಗಳು ಕೂಡ ಇದ್ರ? ಆಂಧ್ರ ಕಾರಿನಲ್ಲಿ ವಿಧಾನ ಪರಿಷತ್ ಸದಸ್ಯರ ಪಾಸ್ ಪತ್ತೆಯಾಗಿದೆ. ಯಾವುದೇ ಹೆಸರು, ಕಾರಿನ ಸಂಖ್ಯೆ ನಮೂದು ಮಾಡದ ಪಾಸ್ ಅದು. ರೇವ್ ಪಾರ್ಟಿಯಲ್ಲಿ ಕರ್ನಾಟಕ ಪರಿಷತ್ನ ಪಾಸ್ ಪತ್ತೆ. ಆಂಧ್ರ ರಿಜಿಸ್ಟ್ರೇಷನ್ನ ಕಾರದು. ಪರಿಷತ್ ಪಾಸ್ ಬಂದಿದ್ದು ಹೇಗೆ? ಆಂಧ್ರ ರಿಜಿಸ್ಟ್ರೇಷನ್ ಇರುವಂತಹ ವೈಟ್ ಫಾರ್ಚುನರ್ ಕಾರ್ನಲ್ಲಿ ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರ ಪಾಸ್ ಪತ್ತೆಯಾಗಿದೆ. ಈ ಪಾಸ್ ಬಗ್ಗೆ ಸಿಸಿಬಿಯಿಂದ ಈಗ ತನಿಖೆ. ಆಂಧ್ರ ನಾಯಕರ ಕಾರಿಗೆ ಪರಿಷತ್ ಪಾಸ್ ಕೊಟ್ಟಿದ್ಯಾರು? ರೇವ್ ಪಾರ್ಟಿಯಲ್ಲಿ ರಾಜ್ಯದ ರಾಜಕಾರಣಿಯು ಇದ್ರ ಎನ್ನುವ ಶಂಕೆ. ಈಗಾಗಲೇ ಪರಿಶೀಲನೆ ನಡೆಸಲಾಗ್ತಲೇ ಇದೆ. ಸುಮಾರು 101 ಮಂದಿ ಇದ್ರು ಪಾರ್ಟಿಯಲ್ಲಿ ಎನ್ನುವುದು. ಹಾಗಿದ್ರೆ ಅದರಲ್ಲಿ ಕರ್ನಾಟಕದ ರಾಜಕಾರಣಿಗಳು ಕೂಡ ಇದ್ರ? ಇಲ್ಲಿ ಸಾಕಷ್ಟು ಐಷಾರಾಮಿ ಕಾರುಗಳು ಪತ್ತೆಯಾಗಿದೆ. ಇದರಲ್ಲಿ ಒಂದು ಆಂಧ್ರ ರಿಜಿಸ್ಟ್ರೇಷನ್ ಇರುವಂತಹ ವೈಟ್ ಫಾರ್ಚುನರ್ ಕಾರು. ಆ ಕಾರ್ನಲ್ಲಿ ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರ ಪಾಸ್ ಪತ್ತೆಯಾಗಿದೆ. ಯಾವುದೇ ಹೆಸರು, ಕಾರಿನ ಸಂಖ್ಯೆ ನಮೂದು ಮಾಡದಂತಹ ಪಾಸ್ ಅದು. ಇದು ಹೇಗಲ್ಲಿ ಬಂತು? ಆಂಧ್ರ ನಾಯಕರ ಕಾರಿಗೆ ಪರಿಷತ್ ಪಾಸ್ ಕೊಟ್ಟಿದ್ದು ಯಾರು? ಹಾಗಿದ್ರೆ ರೇವ್ ಪಾರ್ಟಿಯಲ್ಲಿ ರಾಜ್ಯದ ರಾಜಕಾರಣಿ ಯಾರಾದರೂ ಇದ್ರ? ಈ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಪರಿಷತ್ ಪಾಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಕೂಡ ತನಿಖೆ ನಡೆಸ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.